ಇಂದು 10ನೇ ತರಗತಿಯ ಮೊದಲನೆಯ ಪರೀಕ್ಷೆ ಕನ್ನಡ. ಈ ಪರೀಕ್ಷೆಗೆ ಏನೆಲ್ಲ ಸಿದ್ಧತೆಯಾಗಿತ್ತು ಹಾಗೂ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ Chikodi BEO ಅವರು ಪರೀಕ್ಷೆ ಎದುರಿಸಲು ಕಿವಿ ಮಾತನ್ನ ತಿಳಿಸಿದರು. ಇವರ ವ್ಯಾಪ್ತಿಯಲ್ಲಿ ಬರುವ ಒಟ್ಟು 16 ಕೇಂದ್ರಗಳ ವ್ಯವಸ್ಥೆ ಅಚ್ಚುಕಟ್ಟಾಗಿದ್ದು ಯಾವುದೇ ಭಯ ಪಡುವ ಅಗತ್ಯವಿಲ್ಲ ಎಂದರು. ಈ ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರು ಮಾತನಾಡಿ, ಕಳೆದ ವರ್ಷಕ್ಕಿಂತಲೂ ಈ ವರ್ಷ ಬಹಳಷ್ಟು ವ್ಯವಸ್ಥಿತವಾಗಿ ಮತ್ತು ಹಬ್ಬದ ರೀತಿಯಲ್ಲಿ ವಿದ್ಯಾರ್ಥಿಗಳು ಸಂಭ್ರಮಿಸುತ್ತಿದ್ದಾರೆ. ವಿದ್ಯಾರ್ಥಿಗಳಿಗೆ ಏನಾದರೂ ಆರೋಗ್ಯದಲ್ಲಿ ಏರುಪೇರಾದರೆ ತಕ್ಷಣವೇ ಚಿಕಿತ್ಸೆಗಾಗಿ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಕೂಡ ಕೇಂದ್ರದಲ್ಲೇ ಇದ್ದಾರೆ ಎಂದು ಮಾಧ್ಯಮಕ್ಕೆ ತಿಳಿಸಿದರು. ವಿದ್ಯಾರ್ಥಿಗಳಂತೂ ಪರೀಕ್ಷೆಯನ್ನು ಹಬ್ಬದ ರೀತಿಯಲ್ಲಿ ಸಂಭ್ರಮಿಸುತ್ತಿದ್ದಾರೆ.
ಸೊ ಒಳ್ಳೆ ಚೆನ್ನಾಗಿ ಬರೆಯತ್ತ ವಿದ್ಯಾರ್ಥಿಗಳು, ಯಾವುದೇ ರೀತಿಯಾಗಿರುವಂಥ ಆತಂಕ ಇಲ್ಲ. ಮೂರು ಪರೀಕ್ಷೆಗಳಿರುವುದರಿಂದ ವಿದ್ಯಾರ್ಥಿಗಳಲ್ಲಿ ಒಂದು ಧೈರ್ಯ ಐತಿ. ಇದು ಮೊದಲನೇ ಪರೀಕ್ಷೆ, ಇನ್ನು ತಕ್ಷಣಕ್ಕೆ ಎರಡನೇ ಪರೀಕ್ಷೆ ಮತ್ತು ಮೂರು ಪರೀಕ್ಷೆ ಇದಾವೆ ಒಟ್ಟು. ಯಾವುದೇ ಒಂದು ಪರೀಕ್ಷೆಯಲ್ಲಿ ಪಾಸ್ ಆದರೂ ಅವರಿಗೆ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ದಾಖಲಾತಿ ಪಡ್ಕೊಳ್ಳೋಕೆ ಅವಕಾಶ ಐತೆ ಅವ್ರಿಗೆ. ಅಷ್ಟರಲ್ಲಿನ ರಿಸಲ್ಟು ಕೂಡ ಕೊಡ್ತಾರೆ ಅವರಿಗೆ. ಏನೂ ತೊಂದರೆ ಇಲ್ಲ, ಎಲ್ಲ ಕಡೆ ಚೆನ್ನಾಗಿದೆ ರೀ, ಏನು ತೊಂದರೆ ಇಲ್ಲ.
ಪಾಲಕರ ಒಂದ್ ಸ್ವಲ್ಪ ಧೈರ್ಯ ಕಳ್ಕೊಂಡಿರ್ತಾರೆ, ಪಾಲಕರಿಗೆ ಏನ್ ಹೇಳ್ತೀರಿ?
ಏನು ಧೈರ್ಯ ಕಳ್ಕೊಳ್ಳುವಂಥದ್ದು ಏನಿಲ್ಲ. ಯಾಕಂದ್ರೆ ಪಾಲಕರು ವಿದ್ಯಾರ್ಥಿಗಳು ನಮ್ಮಲ್ಲೇ 3 ವರ್ಷ ಅವರಿಗೆ ಅಧ್ಯಯನ ಮಾಡ್ಯಾರು, ಆರಾಮಾಗಿ ಪಾಸ್ ಆಗುವಂಥ ಶಕ್ತಿ ಐತೆ ಅವ್ರ ಕಡೆಗೆ. ಮತ್ತು ಯಾವುದೇ ರೀತಿಯಾಗಿರುವಂಥ ಕಾಫಿನೂ ಇಲ್ಲ. ಮುಂದೆ ವರ್ಷವಿಡೀ ಅವ್ರ ಪಾಲಕರ ಸಭೆಗಳನ್ನು ಮಾಡ್ಕೊಂಡು ಹೋಗಿದ್ವಿ ನಾವು. ಈ ಪಾಲಕರಿಗೂ ಕೂಡ ಹೇಳಿದ್ವಿ, ಈ ವಿಷಯವನ್ನು ಮುಂಚಿತವಾಗಿಯೂ ತಿಳಿಸಿದ್ವಿ. ಮತ್ತು ಅವರಲ್ಲಿನೂ ಆಶೆ ಏನು, ಮಕ್ಕಳು ಓದಲಿ ಮತ್ತು ಪ್ರಯತ್ನ ಪಟ್ಟು ಪಾಸ್ ಆಗಲಿ ಅನ್ನುವಂಥ ಮನೋಭಿಪ್ರಾಯನ ಐತೆ ಅವ್ರ ಕಡೆ. ಬೇರೆ ಅವ್ರಿಗೂ ಅವಕಾಶ ಇಲ್ಲ, ಮಕ್ಕಳು ಓದಬೇಕು, ಪ್ರಯತ್ನ ಪಡಬೇಕು ಮತ್ತು ಪಾಸ್ ಆಗಬೇಕು ಅನ್ನುವಂಥದ್ದು ಆಯ್ತು. Thank you.
ಮಕ್ಕಳಿಗೆ ಏನ್ ಧೈರ್ಯ ತುಂಬಕ್ಕೆ ಹೇಳ್ತೀರಿ?
ಅವ್ರು ಏನು ಹೆದರುವಂಥ ಅವಶ್ಯಕತೆ ಇಲ್ಲ ಅಲ್ಲ, ಹೇಳ್ಬಿಟ್ಟಿದ್ವಿ ಅವ್ರು ಯಾರು ಹೆದರುವಂಥದ್ದೆಲ್ಲ. ನಮ್ಮ ಸ್ಟಾಫ್ದವರು ಕೂಡ ಎಲ್ಲ ಮಕ್ಕಳಿಗೆ ಧೈರ್ಯದಿಂದನೇ ಪರೀಕ್ಷೆ ಬರೆಯೋಕೆ ಎಲ್ಲರೂ ಪ್ರೋತ್ಸಾಹದಾಯಕವಾಗಿಯೇ ಹೇಳ್ಯಾರ ಎಲ್ಲರೂ ಟೀಚರ್ಸ್. ನಮ್ಮ ಚೀಫ್ ಅವರು, ಅಸಿಸ್ಟೆಂಟ್ ಚೀಫ್ ಅವರು, ಕಸ್ಟೋಡಿಯನ್ನ ಮತ್ತು ಸೂಪರ್ವೈಸರು ಎಲ್ಲ ಶಬ್ದಗಳು ಮಕ್ಕಳಿಗೆ ಪೂರಕವಾಗಿಯೇ ಮತ್ತು ಅವರಲ್ಲಿ ಧೈರ್ಯ ಬರುವಂತೆಯೇ ಮಾತಾಡ್ಯಾರ. ಯಾರು ಅವ್ರ ನೈತಿಕ ಧೈರ್ಯವನ್ನು ತುಂಬ್ಯಾರ ಒಂದನೇದು. ಎರಡನೇದು, ಅವ್ರು ಸಾಕಷ್ಟು ಪರೀಕ್ಷೆಗಳು ಕೂಡ ಆಗ್ಯಾವ, ಸರಣಿ ಪರೀಕ್ಷೆಗಳು ಇಂಥವು. ನಮ್ಮ ವಲಯದ ಸುಮಾರು 5 ಪರೀಕ್ಷೆಗಳನ್ನು ಮಾಡಿದ್ವಿ ನಾವು ಇದೇ ರೀತಿ. ನನ್ನ
CCTV ಇರೋದ್ರಿಂದ ಏನ್ ಮಕ್ಕಳಲ್ಲಿ ಭಯ ಅದು?
ಏನಿಲ್ಲ, ಅವ್ರ ಪರೀಕ್ಷೆ ಬರೆದು ಬಿಟ್ಟಾರ ಆಲ್ರೆಡಿ. ಈಗ 5 ಪರೀಕ್ಷೆಗಳನ್ನು ಬರ್ದಾರ, ಅವರಲ್ಲಿ ಒಂದು ಧೈರ್ಯ ಇದೆ, ನಾವು ಪಾಸ್ ಆಗ್ತೀವಿ ಅನ್ನೋ, ಪಾಸ್ ಆಗ್ತಾರೆ ಕೂಡ. Okay sir, thank you.
ಸರ್ಕಾರಿ ಪ್ರೌಢಶಾಲೆ ಕಬ್ಬೂರ ಈ ಒಂದು ಪರೀಕ್ಷಾ ಕೇಂದ್ರದ ಮುಖ್ಯ ಅಧೀಕ್ಷಕರಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಒಟ್ಟು 15 ಕೊಠಡಿಯನ್ನು ನಾವಿಲ್ಲಿ ತೆಗೆದುಕೊಂಡಿದ್ದೇವೆ. ಭಾಳ ಸರ್ಕಾರಿ ಸುತ್ತೋಲೆ ಮತ್ತು ಮಂಡಳಿಯ ನಿಯಮದ ಪ್ರಕಾರ ಭಾಳ ಚೆನ್ನಾಗಿ ಪರೀಕ್ಷೆಯನ್ನು ನಡೆಸಿದ್ದೀವಿ ಮತ್ತು ಭಾಳ ವ್ಯವಸ್ಥಿತವಾಗಿ ಎಲ್ಲ ಭದ್ರತೆಯೊಂದಿಗೆ ನಾವು ಪರೀಕ್ಷೆ ಕಾರ್ಯವನ್ನು ಮಾಡಿದ್ದೀವಿ. ಯಾವುದೇ ಲೋಪದೋಷಗಳು ಆಗಿಲ್ಲ ಮತ್ತು ಮಕ್ಕಳು ಈಗಾಗಲೇ ಸಾಕಷ್ಟು ಪೂರ್ವ ತಯಾರಿಯನ್ನು ಮಾಡ್ಕೊಂಡು ಬಂದು ಭಾಳ ಚೆನ್ನಾಗಿ ಬರೆದಿರತಕ್ಕಂಥ ಒಂದು ವಾತಾವರಣ ನನಗೆ ಕಂಡು ಬಂದಿತ್ತು. ಪರೀಕ್ಷೆಯಲ್ಲಿ ಒಟ್ಟಿನಲ್ಲಿ ಪರೀಕ್ಷಾ ಒಂದು ಪಾವಿತ್ರ್ಯತೆಯನ್ನು ಕಾಪಾಡಿದ್ದು ಒಂದು ಒಳ್ಳೆಯ ಪ್ರಶಂಸನೀಯ ಕಾರ್ಯ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಪಾಲಕರಿಗೆ ಈಗಾಗಲೇ ಇದ್ರ ಬಗ್ಗೆ ಜಿಲ್ಲಾ ಮತ್ತು ತಾಲೂಕು ಹಂತದಲ್ಲಿ ಭಾಳಷ್ಟು ಅವೇರ್ನೆಸ್ ಇದೆ. ಪರೀಕ್ಷೆ ಬಗ್ಗೆ ಪಾಲಕರು ಸಹಿತ ಈ ಪರೀಕ್ಷಾ ಸುಧಾರಣೆ ಕ್ರಮದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ ಸರ್. ಮಕ್ಕಳು ನಾವು ಪರೀಕ್ಷಾ ನಂತರ ಕೇಳಿದ್ವಿ, ನಾವೆಲ್ಲ ಭಾಳ ಚೆನ್ನಾಗಿ ಬರ್ದೀವಿ ಅಂತಕ್ಕಂಥ ಒಂದು ಉತ್ತಮವಾದಂಥ ಪ್ರತಿಕ್ರಿಯೆ ಲಭ್ಯವಾಗಿದೆ.
ಈ ಪರೀಕ್ಷೆಯ ಮುಖ್ಯಸ್ಥನಾಗಿ ಕೂಡ ಚೀಫ್ ಕಸ್ಟಡಿ ಅಂತೇಳಿ ಕೆಲಸ ಮಾಡ್ತೀನಿ ನಾನು. ಮುಖ್ಯಸ್ಥ 462 ಇದೆ ಅಲಾಟ್ಮೆಂಟ್ ಮಕ್ಕಳದು. ಇವತ್ತು 456 ಮಕ್ಕಳು ಹೊರಾಂಗಣದಲ್ಲಿದೆ. ಯಾವುದೂ ಡಿಸ್ಟರ್ಬೆನ್ಸ್ ಇಲ್ಲ ಸರ್, ಹೊರಗಿನಿಂದ ಡಿಸ್ಟರ್ಬೆನ್ಸ್ ಇಲ್ಲ. ಮಕ್ಕಳು ಅಗದಿ ಶಾಂತವಾಗಿ ಪಾಲಕರು ಸರ್, ಅವ್ರ ಮಕ್ಕಳು ಅಧ್ಯಯನ ಮಾಡಿದಾರೆ ಸರ್. ಮತ್ತು ಇನ್ನೂ ಎರಡು ಚಾನ್ಸ್ ಕೊಡ್ತೀವಿ ಸರ್ ನಾವು. ಫೇಲ್ ಆದ್ರೆ ಮತ್ತೆ ಕಟ್ಟಲಿಕ್ಕೆ ಅವಕಾಶ ಇದೆ. ಹೀಗಾಗಿ ಮಕ್ಕಳು ನಿರ್ಭಯವಾಗಿ ಪೇಪರ್ ಇರ್ತಾ ಇದ್ದಾರೆ ಸರ್, ಬಹಳ ಧೈರ್ಯದಿಂದ ಬಿಡ್ತಾ ಇದ್ದಾರೆ. ಮತ್ತು ಏನೊಂದು ಭಯದ ವಾತಾವರಣ ಏನೂ ಇಲ್ಲ ಸರ್ ನಮ್ಮಲ್ಲಿ. ಅಗದಿ ಫ್ರೀ ಆ್ಯಂಡ್ ಫ್ರ್ಯಾಂಕ್ ಆಗಿ ಪೇಪರ್ ಬಿಡ್ತಾ ಇದ್ದಾರೆ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ ಸರ್. ಏನಿಲ್ಲ ಸರ್, ಅಗದಿ ನಿರ್ಭಯ ಬಿಡ್ತಾರೆ ಸರ್, ಖುಷಿಯಿಂದ ಬಿಡ್ತಾರೆ. ನಮ್ಮ ಆರೋಗ್ಯ ಸಿಬ್ಬಂದಿ ಬಂದಿತ್ತು ಸರ್, ಅಂತ ತೊಂದ್ರೆ ಅವರಿಗೆ ಟ್ರೀಟ್ಮೆಂಟ್ ಕೊಡೋದು ಮಾಡ್ತೀವಿ ಸರ್.
ಎಕ್ಸಾಮ್ ಎಲ್ಲ ಚೆನ್ನಾಗಿ ನಡೆದಿದೆ, ಚಲೋ ಐತ್ರಿ. ಇಲ್ರಿ, ಏನೇ ಹೆದರಿಕೆ ಇಲ್ರಿ. ಹಾ, ಎಲ್ಲಾ ಟಚ್ ಮಾಡಿ ಎಲ್ಲಾ ಎಕ್ಸಾಮ್ ಚಲೋ ಆಗೈತಿ, ಎಲ್ಲಾ ಚಲೋ.
ಚಲೋ ಆತ. ಕನ್ನಡ ಕನ್ನಡ ಈಜಿ ಐತಿ. ಚಲೋ ಐತ್ರಿ. ಕಾಪಿ
ಚಲೋ ಐತ್ರಿ. ಬಹಳ ಖುಷಿ ಐತ್ರಿ. ಬಹಳ ಈಸಿ ಇತ್ತು, ಅಂಜಿಕ್ ಬರ್ಲಿಲ್ಲ, ಬಹಳ ಖುಷಿ ಆಯ್ತ್ರಿ. ಕಾನ್ಫಿಡೆನ್ಸ್ ಇತ್ರಿ. ಇದು ಮುಂದಿನ ಎಕ್ಸಾಮ್ ನಾವ್ ಚಲೋ ಹಂಗ್ ಬರೀತು ಹಿಂಗೆ ಇರುತ್ತೆ.